ನೂರು ದಿನ ನೂರು ದಿನ ಕೆಲಸ ನಾವು ನಾವು ಕೂಡ ಗಲಾಟೆ ಮಾಡೋಕ್ ಬರ್ತದೆ.
ರಾಂಗ್ ಜಾಬ್ ರಾಂಗ್ ಜಾಬ್ card ಮಾಡ್ತಾ ಇದ್ದೀರಾ. ಗಂಡಸರ ಹೆಸರಿನಲ್ಲೇ ಹೆಂಗಸರ್ ಮಾಡಿಸ್ತಾ ಇದಾರೆ, ಹೆಂಗಸರ ಹೆಸರಿನಲ್ಲೇ ಗಂಡಸರ್ ಜಾಬ್ ಕಾರ್ಡ್ ಮಾಡ್ತಾ ಇದಾರ.
ಏ ಎದ್ದೇಳ್ರಿ, ಎದ್ದೇಳ್ರಿ, ಗಲಾಟೆ ಮಾಡ್ರಿ, ಗಲಾಟೆ ಮಾಡ್ರಿ.
ಆಯ್ತು, ನೀವು ಮತ್ತೆ ಗಲಾಟೆ ಮಾಡಿ ಆಗ್ತದ?
ಏ ನೀವೊಬ್ರಿಗೆ ಗಲಾಟೆ ಮಾಡೋದು ಬರೋದು, ನಮಗ್ ಗಲಾಟೆ ಮಾಡೋದು ಬರಲ್ವಾ?
ನೀವು ಮಾಡಿ ಸರ್.
ನಿಮಗಿಂತ ಜಾಸ್ತಿ ಜನ ಇದ್ದೀವಿ ನಾವು, ನೂರ
ಇದೇ ಇದೇ ಇದೆ,
ಏನ್ ಸುಮ್ಮನೆ ಮಾತಾಡುದು?
ನಲ್ವತ್ತು ಜನ ಇದ್ದೀವಿ ನಾವು.
ಇದನ್ನೇ ಮಾಡ್ತಾ ಬಂದಿರ ನೀವು ಮೊದ್ಲಿಂದಲೂ
ಆಯ್ತು,
ಏನಿದು? ಏನಾದ್ರು ಏನಾದ್ರು ಅರ್ಥ ಇದೆಯಾ?
ಮೊದ್ಲಿಂದಲೂ ಇದೇ ಮಾಡ್ತಾ ಬಂದಿರಾ.
ಆ ಈಗ ಏನ್ ಮತ್ತೆ ಮಾತು? ನಿಮ್ಮ ಚರ್ಚೆ ಮಾಡ್ಲಿಕ್ಕೆ ಅವಕಾಶ ಇದೆ ಅಲ್ಲ?
ಏ ಎದ್ದೇಳ್ರಿ ರಾಯರೆಡ್ಡಿ, ಏ ರಾಯರೆಡ್ಡಿ, ಎದ್ದೇಳು, ಎದ್ದೇಳ್ಬೇಕು.
ನಿಮ್ಮ ಚರ್ಚೆ ಮಾಡ್ಲಿಕ್ಕೆ ಅವಕಾಶ ಇದೆ.
ಏನು ಏನು ಹುಡುಗಾಟನ ಇದು? ಏ ಹುಡುಗಾಟನ ಇದು? ಅಸೆಂಬ್ಲಿನಲ್ಲಿ ನೀವೆಲ್ಲ ನೀವೆಲ್ಲ ಮೆಚೂರ್ಡ್ ಮೆಂಬರ್ಸ್.
congress ಪಾರ್ಟಿಗೆ ಜೈ.
ವಿಧಾನ ಜನ ನಿಮ್ಗೆ ಎರಡು ಲಕ್ಷ ಜನ
ನೀವು ಅನಗತ್ಯವಾಗಿ ಯಾಕೆ ಚರ್ಚೆ
ಡೌನ್
ಕಳಿಸಿರ್ತಾರೆ ನಿಮ್ಗೆ.
ಮಾಡ್ಬೇಕು?
ಡೌನ್ ಬಿಜೆಪಿ. ನಿಮ್ ಕೇಳ್ಬೇಕಾ ನಾವಿಲ್ಲಿ ಬಿಜೆಪಿಗೆ
ಹೌದು, ರೆಸಲ್ಯೂಷನ್ ಅಲ್ಲ, ಬಿಜೆಪಿ ಅವ್ರು ಲೂಟಿ
ಕರ್ನಾಟಕದ ಜನ, ಭಾರತೀಯ ಜನತಾ ಪಕ್ಷದವರು ಕರ್ನಾಟಕದ ಜನರ ಹಿತವನ್ನ ಕಾಯೋದ್ರಲ್ಲಿ ಸಂಪೂರ್ಣ ವಿಫಲರಾಗಿದ್ದಾರೆ.
ಇಲ್ಲ ಇಲ್ಲ,
ಆರ್ ಎಸ್ ಎಸ್ ಅವರು ಹೇಳ್ಕೊಡ್ತಕ್ಕಂಥ ರೀತಿಯಲ್ಲಿ ಇವರು ಇಲ್ಲಿ ವರ್ತನೆ ಮಾಡ್ತಾರೆ.
ಇದು ಲೂಟಿ ಸರ್ಕಾರ, ಎಲ್ಲದರಲ್ಲೂ ಲೂಟಿ ಮಾಡೋದು.
ಇವ್ರಿಗೆ ಮಾರ್ಗದರ್ಶಕರು ಆರ್ ಎಸ್ ಎಸ್ ನವರು.
ಲೂಟಿ ಸರ್ಕಾರ,
ಹಳ್ಳಿಗಾಡಿನಲ್ಲಿರ್ತಕ್ಕಂಥ ಕೂಲಿಕಾರರು, ದಲಿತರು.
ಲೂಟಿ ಸರ್ಕಾರ.
ಯಾಕಂತಂದ್ರೆ ಐವತ್ಮೂರು ಪರ್ಸೆಂಟ್ ಮಹಿಳೆಯರಿದ್ದಾರೆ, ಇಪ್ಪತ್ತೆಂಟು ಪರ್ಸೆಂಟ್ ದಲಿತರಿದ್ದಾರೆ, ಹದಿನೇಳು ಪರ್ಸೆಂಟ್ ಪರಿಶಿಷ್ಟ ಜಾತಿ, ಹದಿನೇಳು ಪರ್ಸೆಂಟ್ ಪರಿಶಿಷ್ಟ ಜಾತಿ, ಹನ್ನೊಂದು ಪರ್ಸೆಂಟ್ ಪರಿಶಿಷ್ಟ ವರ್ಗ, ಒಟ್ಟು ಇಪ್ಪತ್ತೆಂಟು ಪರ್ಸೆಂಟ್ ಸಣ್ಣ ರೈತರಿದ್ದಾರೆ. ಅವರೆಲ್ಲರಿಗೂ ಕೂಡ ವಿರುದ್ಧವಾಗಿರ್ತಕ್ಕಂಥವ್ರು ಭಾರತೀಯ ಜನತಾ ಪಕ್ಷದವರು. ಅವರೆಲ್ಲರಿಗೂ ವಿರುದ್ಧವಾಗಿರ್ತಕ್ಕಂಥವ್ರು ಭಾರತೀಯ ಜನತಾ ಪಕ್ಷದವರು. ಇವರು ಇಂಥ ಕಾಯ್ದೆಯನ್ನ ತಗೊಬಂದು ಇಡೀ ಹಳ್ಳಿಗಾಡಿನ ಜೀವನವನ್ನೇ ಹಾಳು ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ, ಹಾಳು ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ.
ಬರೀ ಲೂಟಿ ಮಾಡಕ್ ಮಾತ್ರ.
ಆದ್ರಿಂದ ಮಾನ್ಯ ಸಭಾಧ್ಯಕ್ಷರೇ, ಇವರು ಭಾರತೀಯ ಜನತಾ ಪಕ್ಷದವರು ಗಲಾಟೆ ಮಾಡ್ತಾರಲ್ಲ, ಈ ಗಲಾಟೆ ನಿರ್ಣಯವನ್ನು ಸ್ವಾಗತ ಮಾಡಬೇಕಾಗಿತ್ತು, ಕರ್ನಾಟಕದ ಹಿತದೃಷ್ಟಿಯಿಂದ ಸ್ವಾಗತ ಮಾಡಬೇಕಾಗಿತ್ತು.
ಸಾಮಾಜಿಕ ಲೆಕ್ಕ ಪರಿಶೋಧನೆಯಲ್ಲಿ ಬಂದಂತ ಕಂಡು ಬಂದಂತ ದಾಖಲೆ ಇದೆ ಇದೆ. ಗ್ರಾಮೀಣ ಸಚಿವಾಲಯದ ಮಾರ್ಗಸೂಚಿಗಳ ಪ್ರಕಾರ ಸಾಮಾಜಿಕ ಆಡಿಟ್
ಇವರೆಲ್ಲರೂ ಕೂಡ ಭಾರತೀಯ ಜನತಾ ಪಕ್ಷ, ಕೇಂದ್ರ ಸರ್ಕಾರದ ಗುಲಾಮರು,
ಸೊಸೈಟಿಯನ್ನು ನೋಂದಾಯಿಸಲಾಗಿದೆ. ಸ್ವತಂತ್ರ ನಿರ್ದೇಶಕರ ನೇಮಕಾತಿಯೊಂದಿಗೆ ಕಾರ್ಯನಿರ್ವಹಿಸಲು ಪ್ರಾರಂಭಿಸಿದೆ.
ಕೇಂದ್ರ ಸರ್ಕಾರದ ಗುಲಾಮರು ಅವರು.